ನೋಡ್ರಿ, ನವೋದಯದೊಳಗ ಕ್ವಶನ್ಸ್ ಬರ್ತಾವ. ಮ್ಯಾಥ್ಸ್ ಇಪ್ಪತ್ತು ಕ್ವಶನ್ ಇರ್ತಾವಿಲ್ಲ, ಅದ್ರೊಳಗ ಒಂದಿಷ್ಟು ಕ್ವಶನ್ಸ್ ಯಾವ ರೀತಿ ಬರ್ತಾವ ಅನ್ನೋದನ್ನ ಎಕ್ಸಾಂಪಲ್ಸ್ ನೋಡೋಣ ಇವತ್ತ. ಏನಂತಂದ್ರ, ಒಂದು ಮೋಟಾರ್ ಕಾರು ಮತ್ತು ಒಂದು ಮೋಟಾರ್ ಸೈಕಲ್ ನ ಒಟ್ಟು ಬೆಲೆ ಎಷ್ಟಂತಂದ್ರ ಮೂರ್ ಲಕ್ಷ ರೂಪಾಯಿ ಅಂತ. ಒಂದು ಸೈಕಲ್ ಮತ್ತೆ ಒಂದು ಒಂದು ಕಾರ್ ಎರಡರದ್ದು ಬೆಲೆ ಸೇರಿಸಿದ್ರ ಮೂರ್ ಲಕ್ಷ ರೂಪಾಯಿ ಆಗೈತಿ. ಕಾರ್ನ ಬೆಲೆ ಮೋಟಾರ್ ಸೈಕಲ್ಗಿಂತ ಐದು ಪಟ್ಟು ಹೆಚ್ಚಾಗೈತಿ. ಸೈಕಲ್ಗಿಂತ ಐದು ಪಟ್ಟು ಹೆಚ್ಚಿಗೆ ಕಾರಿಗೆ ಅಂತ ಇದ್ದರೆ ಮೋಟಾರ್ ಸೈಕಲ್ನ ಬೆಲೆ ಎಷ್ಟು ಅಂತ ಕೇಳ. ಮೋಟಾರ್ ಸೈಕಲ್ನ ಬೆಲೆ ಎಷ್ಟು, ಸೈಕಲಿನ ಬೆಲೆ ಎಷ್ಟು ಅಂತ ಕೇಳಕತ್ತಾರ. ಸೈಕಲ್ನ ಐದು ಪಟ್ಟು ಕಾರಿನ ಬೆಲೆ ಐತಿ, ಹೌದಾ? ಅವಾಗ ಏನ್ ಮಾಡ್ಕೋಬೇಕಂತಂದ್ರೆ ನಾವು ಫಸ್ಟ್ ನೋಡಿ ಎಕ್ಸಾಂಪಲ್, ಈಗ ಇದು ಸೈಕಲ್ ಅನ್ಕೊಳ್ಳೋಣ. ಇದೇನಿದೆ?
Cycle.
Cycle plus car, ಹೌದಾ?
ಹ್ಞೂ ರೀ.
ಇದು ಒಂದ್ ಪಟ್ಟಿದ್ರ ಪ್ಲಸ್ ಇದೊಂದು ಐದು ಪಟ್ಟು ಐತಿ. ಇದು ಒಂದ್ ಪಟ್ಟಿದ್ರ ಇದು ಒಂದ್ ರೂಪಾಯಿ ಅಂತ ಅನ್ಕೊಂಡ್ರೆ ಎಕ್ಸಾಂಪಲ್, ಇದು ಕಾರಿಗೆ ಎಷ್ಟು ರೂಪಾಯಿ ಐತಿ? ಐದು ರೂಪಾಯಿ ಅನ್ಕೋಬೇಕು ನಾವು.
ಐದು ರೂಪಾಯಿ.
ಹಂಗ ಇಲ್ಲಿ ನಾವು ಲೆಕ್ಕ ಮಾಡ್ಬೇಕು. ಎರಡರದ ಅಮೌಂಟ್ ಎಷ್ಟಾಗೈತಿ ನಮ್ಗೀಗ? ಮೂರ್ ಲಕ್ಷ ರೂಪಾಯಿ ಬಂದೈತಿ, ಹೌದಾ?
ಹ್ಞೂ ರೀ.
ಅವಾಗ ನಾವೇನ್ ಮಾಡ್ಬೇಕಂತಂದ್ರೆ ಭಾಗಾಕಾರ ಮಾಡ್ಬೇಕು. ಹೆಂಗಂತಂದ್ರ ಮೂರ್ ಲಕ್ಷ ಡಿವೈಡೆಡ್ ಬೈ ಐದು, ಕಾರಿಂದ ಐದು ಪಟ್ಟು ಪ್ಲಸ್ ಸೈಕಲ್ ಒಂದ್ ಪಟ್ಟು, ಅಂದ್ರೆ ಟೋಟಲ್ ಎಷ್ಟು ಪಟ್ಟು ಆಯ್ತು? ಆರ್ ಪಟ್ಟು ಆಯ್ತು.
ಆರು ಪಾಟ್.
ಆರ ಒಂದ್ಲೆ ಆರ ಐದ್ಲೆ ಮೂವತ್ತು, ಹೌದಾ? ನೆಕ್ಸ್ಟ್ ಇವು ನಾಲ್ಕು ಸೊನ್ನೆಗೆ ನಾಲ್ಕು ಸೊನ್ನೆ ಇಟ್ಟು ಬಿಡ್ಬೇಕು. ಎಷ್ಟು ಬಂತು?
ಐವತ್ತು ಸಾವಿರ.
ಐವತ್ತ ಸಾವಿರ ಬಂತು, ಕರೆಕ್ಟಾ?
ಸಾವಿರ. ಹ್ಞೂ ರೀ.
ಐವತ್ ಸಾವಿರ ಐತಿ ಇಲ್ಲಿ.
ಐತಿರ ಆಪ್ಷನ್ ಎ.
ಆಪ್ಷನ್ ಯಾವುದು?
ಎ.
ಆಪ್ಷನ್ ಎ ಐದು. ಹಾಗಾದ್ರೆ ನೋಡ್ರಿ, ಒಂದು ಪಟ್ಟು ಅಂತಂದ್ರ ಐ ಸೈಕಲ್ ಎಷ್ಟು ಆದಂಗಾಯ್ತು? ಐವತ್ ಸಾವಿರ ಆದಂಗಾಯ್ತು. ಸೈಕಲ್ಗೆ ಸೈಕಲ್ಗೆ ಐವತ್ ಸಾವಿರ ಆದಂಗಾತು. ನೆಕ್ಸ್ಟ್ ಕಾರಿಗೆ ಐದು ಪಟ್ಟು ಅಂತ ಹೇಳ್ಯಾರ. ಐದು ಪಟ್ಟು ಅಂತಂದ್ರೆ ಐವತ್ ಸಾವಿರ ಇಂಟು ಐದು ಅಂತಂದ್ರೆ ಐದ್ ಐದ್ಲೆ ಇಪ್ಪತ್ತೈದು, ಅಂದ್ರೆ ಎಷ್ಟಾಯ್ತು? ಎರಡ್ ಲಕ್ಷ ಐವತ್ ಸಾವಿರ ಆಯ್ತು. ಇದು ಎದಕ್ಕೆ? ಕಾರಿಗೆ. ಈಗ ಎರಡು ಸೇರಿಸಿ ನೋಡ್ರಿ, ಸೊನ್ನೆ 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 ಐದು ಐದು ಹತ್ತು ಎರಡು ಒಂದು ಮೂರು, ಟೋಟಲ್ ಎಷ್ಟಾಯ್ತು? ಮೂರ್ ಲಕ್ಷ ಆಯ್ತು.
ಮೂರು ಲಕ್ಷ.
ಅರ್ಥ ಆಯ್ತು ನಿಮ್ಗೆ ಇದು ಲೆಕ್ಕ ಗೊತ್ತಾಯ್ತಾ?
ಹ್ಞೂ ರೀ.
ಹಾ, ಈ ರೀತಿ ಬಂದಿರತಕ್ಕಂತ ಲೆಕ್ಕಗಳನ್ನು ಯಾವ ರೀತಿ ಮಾಡ್ಬೇಕಂತ ಗೊತ್ತಾಯ್ತು ನಿಮ್ಗೆ. ಐದು ಪಟ್ಟು, ನಾಲ್ಕು ಪಟ್ಟು, ಒಂಬತ್ತು ಪಟ್ಟು, ಹತ್ತು ಪಟ್ಟು ಅಂತ ಇರ್ತಾವು ಲೆಕ್ಕಗಳು ಬರ್ತಾವು. ಅವುಗಳನ್ನ ಈ ರೀತಿ ಬಿಡಿಸುವ ವಿಧಾನವನ್ನು ನೀವು ತಿಳ್ಕೊಬೇಕು. ಗೊತ್ತಾಯ್ತಾ? ಅರ್ಥ ಆಯ್ತಾ? Yes, done.